Honnavara ಪಟ್ಟಣದ ತೊಪ್ಪಲಕೇರಿಯಲ್ಲಿ ಸ್ನೇಹ ಯುವಕ ಸಂಘ ಈ ವರ್ಷವೂ ಸಾರ್ವಜನಿಕ ಗಣೇಶನನ್ನ ಪ್ರತಿಷ್ಠಾಪಿಸಿದ್ದು, ಕಡಲಾಮೆಯ ಮೇಲೆ ವಿರಾಜಮಾನನಾಗಿರುವ ಗಣೇಶ ಎಲ್ಲರ ಗಮನ ಸೆಳೆಯುತ್ತಿದ್ದಾನೆ. ಸ್ನೇಹ ಯುವಕ ಸಂಘ honnavara ಪಟ್ಟಣದ ತೊಪ್ಪಲಕೇರಿಯ ಈ ಸ್ನೇಹ ಯುವಕ ಸಂಘ ಕಳೆದ 36 ವರ್ಷಗಳಿಂದ ಸಾರ್ವಜನಿಕ ಗಣೇಶೋತ್ಸವ ಆಚರಿಸಿಕೊಂಡು ಬಂದಿದೆ. ವಿಶೇಷ ಅಂದರೆ ಪ್ರತಿ ವರ್ಷವೂ ಈ ಸ್ನೇಹ ಯುವಕ ಸಂಘದವರು ವಿಶಿಷ್ಟ ಹಾಗೂ ವಿಭಿನ್ನವಾದ ಗಣೇಶನನ್ನ ಕೂರಿಸಿ ನಾಡು ನುಡಿಯ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಿಕೊಂಡು ಬರ್ತಿದ್ದಾರೆ. ಈ ವರ್ಷ ಕಡಲಾಮೆಯನ್ನ ಸಂರಕ್ಷಣೆಯ ಕಾಳಜಿಯೊಂದಿಗೆ ಗಣೇಶೋತ್ಸವವನ್ನು ಆಚರಿಸುತ್ತಿದೆ. ದೇಶದಲ್ಲಿ ಕಾಣಿಸುತ್ತಿರುವ 5 ಪ್ರಭೇದದ ಆಮೆಗಳ ಪೈಕಿ ರಾಜ್ಯದ ಕರಾವಳಿಯಲ್ಲಿ ಕಾಣಸಿಗುವ ಆಲಿವ್ ರಿಡ್ಲೆ ಪ್ರಭೇದದ ಕಡಲಾಮೆಗಳು ಅವನತಿ ಅಂಚಿನಲ್ಲಿವೆ. ಇದೇ ಕಾರಣಕ್ಕೆ ಆಲಿವ್ ರಿಡ್ಲೆ ಆಮೆಯ ಮೇಲೆ ಗಣೇಶನನ್ನ ಕೂರಿಸಿದ್ದಾರೆ. ಸಮುದ್ರ ತೀರದಂತೆ ಮರಳಿನ ರಾಶಿಯ ಮೇಲಿರುವ ಬೃಹತ್ ಆಮೆಯ ಮೇಲೆ ಸುಂದರವಾದ ಗಣೇಶನನ್ನ ಕೂರಿಸಿದ್ದಾರೆ. ಗಣೇಶನ ಅಕ್ಕಪಕ್ಕದಲ್ಲಿ ಕಡಲಾಮೆಯನ್ನು ರಕ್ಷಿಸಿ ಆಮೆ ಮೊಟ್ಟೆಗಳ ಸಂರಕ್ಷಣೆ ಮಾಡಿ ಎಂದು ನಾಮಫಲಕಗಳನ್ನು ಹಾಕಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ. ಕಡಲಾಮೆಗಳು ಕಡಲ ಪರಿಸರದ ಸಮತೋಲನ ಕಾಯುವ ಜೀವಿಗಳಾಗಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವುಗಳ ಸಂತತಿ ಅವನತಿ ಹಂತವನ್ನು ತಲುಪುತ್ತಿದೆ. ಕಡಲಾಮೆಗಳ ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಡಲ ತಡದವರಾದ ನಾವು ಆಮೆಗಳ ಸಂರಕ್ಷಣೆಗೆ ವಿಷ್ಣುವಿನ ಕೂರ್ಮಾವತಾರದ ಹಿನ್ನೆಲೆಯಲ್ಲಿ ಗಣೇಶೋತ್ಸವವನ್ನು ಆಚರಿಸುತ್ತಿದ್ದೇವೆ ಎಂದು ಸ್ನೇಹ ಯುವಕ ಸಂಘದವರು ತಿಳಿಸಿದರು. ಒಂದು ಕಡಲಾಮೆ ಸುಮಾರು 3,500 ಜೀವಿಗಳಿಗೆ ಪೂರಕವಾಗಿ ಜೀವನ ನಡೆಸುತ್ತದೆ. ಹೀಗಾಗಿ ಕಡಲಾಮೆಗಳ ಸಂರಕ್ಷಣೆ ಅತ್ಯಗತ್ಯವಾಗಿದೆ. ಕಡಲ ಪರಿಸರದ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ಮಹತ್ವದ ಪಾತ್ರ ವಹಿಸಿರುವ ಕಡಲಾಮೆಗಳ ಸಂರಕ್ಷಣೆಯ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯೊಂದಿಗೆ ಸಾರ್ವಜನಿಕರೂ ಸಹ ಕೈಜೋಡಿಸಲಿ ಅನ್ನೋದು ಸ್ನೇಹ ಯುವಕ ಸಂಘದವರ ಆಶಯವಾಗಿದೆ.
ಕಳೆದ 36 ವರ್ಷಗಳಿಂದ ಭಿನ್ನ ವಿಭಿನ್ನವಾಗಿ ಗಣೇಶೋತ್ಸವ ಆಚರಿಸಿಕೊಂಡು ಬರುತ್ತಿರುವ ಸ್ನೇಹ ಯುವಕ ಸಂಘ ಕಳೆದ ವರ್ಷ ಚಂದ್ರಯಾನ ಮಾದರಿ ಗಣೇಶೋತ್ಸವ ಆಚರಿಸಿ ಎಲ್ಲರ ಗಮನ ಸೆಳೆದಿತ್ತು. ವಿಶ್ವ ಜೊತೆ ಓಂಕಾರ್, Nudisiri news, Honnavara.